ಆದಷ್ಟು ಬೇಗ ಪೆನ್ಷನ್ ಬಂದರೆ ಸರಿ.
ಪೆನ್ಷನ್ ಗೊತ್ತಾ ಇಲ್ವಾ?
ಇಲ್ಲ ಸರ್, ಮಾಡಿಸಿಲ್ಲ, ಮಾಡಿಸಿಲ್ಲ, ಪಿಂಚಣಿ ಮಾಡಿಸಿಲ್ಲ.
ಎಷ್ಟು ವಯಸ್ಸಾಗೈತೆ? ಮಾಡಿಸ್ಲಿಲ್ವಾ? ಅಲ್ಲಿ ಎಂಟ್ರಿ ಮಾಡಿಸಿದ್ರ?
ಹಾಂ.
ಈಗ ಅಲ್ಲಿ ಹೋಗಿ ಎಂಟ್ರಿ ಮಾಡಿಸಿ. ಇದ್ರ ಹಿಂದಕ್ಕೆ ಅಲ್ಲಿ ಈಗ ಇದಿದೆಲ್ಲ, ಅದ್ರ ಹಿಂಭಾಗದಲ್ಲಿ ಪೆನ್ಷನ್ ಎಂಟ್ರಿ ಮಾಡಿಸಿ.
ಹಾಂ. ಹಾಂ, ಮಾಡಿಸ್ಬೇಕಾ?
ಈಗ ಹೋಗಿ ಎಂಟ್ರಿ ಮಾಡಿಸಿ. ನಿಮ್ದು ಆಧಾರ್ ಕಾರ್ಡ್ ಇದೆಯಾ?
ಹಾಂ.
ಹಾಂ, ಇದೆಯಾ?
ಆಧಾರ್ ಕಾರ್ಡು ಇಲಿ ತಿಂದಾಕಿದೆ ಇಲಿ.
ಇಲಿ ತಿಂದಾಕ್ಬಿಡ್ತಾ?
ಹಾಂ, ಕಚ್ಚು ಕಚ್ಚು. ಏ, ಮನೆಯೇ ಇಲ್ಲ, ಇಲ್ಲಿ ಕುಟುಂಬ ಮಾಡ್ತಾರೆ.
ಡೂಪ್ಲಿಕೇಟು ಜೆರಾಕ್ಸ್ ಇದೆಯಾ?
ಹಾಂ. ಜೆರಾಕ್ಸ್ ಇಲ್ಲ. ಇದು ID card ಇದೆ.
ಅದು ರೇಷನ್ ಕಾರ್ಡ್, ಇದು ಎಲೆಕ್ಷನ್ ಕಾರ್ಡು.
ಹಾಂ.
ಜೆರಾಕ್ಸ್ ಇಲ್ವಾ?
ಇಲ್ಲ, ಮನೇಲಿ ಇದೆಯೋ ಅದು ಇಲ್ವೋ ಗೊತ್ತಿಲ್ಲ, ನೋಡಬೇಕು.
ಆಯ್ತು, ಅಲ್ಲಿ ಎಂಟ್ರಿ ಮಾಡಿಸೋಗಿ. ಇದ್ರ ಹಿಂಭಾಗಕ್ಕೆ ಹೋಗಿ ಪೆನ್ಷನ್ ಬೇಕು ಅಂತ ಕೇಳಿ ಅಲ್ಲಿ ಎಂಟ್ರಿ ಮಾಡ್ತಾರೆ.
ಹಾಂ, ಈಗ ಮಾಡ್ಕೊಂಬರಲಾ?
ಅಲ್ಲೋಗಿ ಮಾಡ್ಕೊಡ್ತಾರೆ. ನೀವು ಎಂಟ್ರಿ ಮಾಡಿಸಿದ್ರೆ ಆಮೇಲೆ ಮನೆಗೆ ಬಂದು ನಿಮ್ಮ ಫೋನ್ ನಂಬರ್ ಕೊಟ್ಟರೆ ಅವ್ರ ಮನೆಗೆ ಬಂದು ಮಾಡ್ಕೊಡ್ತಾರೆ.
ಇಲ್ಲ.
ಆಯ್ತು, ಹೌಸಿಂಗ್. ಆಪರೇಷನ್ ನಿಂದು ಎಸ್ಟಿಮೇಟ್ಸ್ ಮಾಡಿಕೊಂಡು CMಗೆ ಲೆಟ್ರ್ ಕೊಡಮ್ಮ. CMಗೆ ತಂದು ಕೊಡು. ಹಾಂ, CM fund ಕೊಡ್ಸು ಸನ್ ತಗೋ. ಆಯ್ತು, ಇಲ್ಲಿ ಕೊಟ್ಟಿದ್ದೀನಿ.
ಎಲ್ಲ ಆರಾಮಾಗಿ ಕೂತ್ಕೊಳ್ರಿ, ಒಂದು 5 ನಿಮಿಷ ನಾನೇ ಬಂದ್ಬಿಡ್ತೀನಿ. ಕೂತ್ಕೊಳ್ಳಿ, ಒಂದಷ್ಟು ಒಂದು ರೌಂಡ್ ಮುಗಿಸ್ಬಿಟ್ಟು ಚೇರಲ್ಲಿ ಕೂತ್ಕೊಳ್ಳಿ, ಬರ್ತೀನಿ, ಅಲ್ಲಿಗೆ ಬಂದ್ಬಿಡ್ತೀನಿ. ಯಾಕೆ ನಿಂತಿದ್ದೀರಿ? ಕೂತ್ಕೊಳ್ಳಿ ಒಂದು ನಿಮಿಷ, ಬರ್ತೀನಿ, ನಾನು ಅಲ್ಲೇ ಬರ್ತೀನಿ, ಕೂತ್ಕೊಳ್ಳಿ. ಇಲ್ಲಿ ಮುಗಿಸ್ಬಿಟ್ಟು ಬರ್ತೀನಿ, ಅಲ್ಲೇನೆ ಕೂತ್ಕೊಳ್ಳಿ. ಒಳಗಡೆ ಚೇರಲ್ಲಿ ಕೂತ್ಕೊಳ್ಳಿ, ಒಳಗಡೆ ಬಿಡ್ರಪ್ಪ, ಚೇರಲ್ಲಿ ಕೂತ್ಕೊಂಡು ಕೂತ್ಕೊಳ್ಳಿ, ಅವ್ರನ್ನೆಲ್ಲ ಕುಂಡ್ರಿಸಿ. ಆಯ್ತು.